ಮಂಡ್ಯ ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ನಗರಸಭೆ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಶಾಸಕ ಪಿ.ರವಿಕುಮಾರ್ ವಿಶ್ವಕರ್ಮ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಿ ದೀಪ ಬೆಳಗೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ವಿಶ್ವಕರ್ಮ ಗುರುಗಳು ವಾಸ್ತುಕಲೆಯನ್ನ ಪ್ರಪಂಚಕ್ಕೆ ಪರಿಚಯಿಸಿದ ಮೊದಲ ಎಂಜಿನಿಯರ್ ಆಗಿದ್ದು, ಇವರ ಸಾಧನೆ ಹಾಗೂ ಕೊಡುಗೆ ಅಪಾರ. ವಿಶ್ವಕರ್ಮ ಸಮಾಜವು ಬಹಳ ದೊಡ್ಡ ಸಮಾಜವಾಗಿದೆ. ಜಗತ್ತಿನ ಸೃಷ್ಟಿಗೆ ಬ್ರಹ್ಮ ಕಾರಣವಾದರೆ ಜಗತ್ತು ಹೇಗಿರಬೇಕು ಅಂತ ರೂಪಿಸಿದ ಶಿಲ್ಪಿ ವಿಶ್ವಕರ್ಮ. ಹಿಂದೂ ಸಂಪ್ರದಾಯದಲ್ಲಿ ದೇವತೆಗಳಿಗೆ ಸ್ವರ್ಗಲೋಕದಲ್ಲಿ ಅರಮನೆ ನಿರ್ಮಿಸಿದವರು ವಿಶ್ವಕರ್ಮ. ಜೊತೆಗೆ ದೇವರ ಆಯುಧಗಳನ್ನ ನಿರ್ಮಾಣ ಮಾಡಿದವರು ವಿಶ್ವಕರ್ಮ ಗುರುಗಳೇ ಅಂತ ತಿಳಿಸಿದ್ರು. ನಮ್ಮ ಸರ್ಕಾರವು ಸಣ್ಣ ಸಮುದಾಯಗಳ ಏಳಿಗೆಗಾಗಿ ಶ್ರಮಿಸ್ತಾ ಇದೆ. ಇಂತಹ ಜಯಂತಿಗಳನ್ನ ಆಚರಿಸುವ ಮೂಲಕ ಎಲ್ಲಾ ಸಮುದಾಯದವರ ಕೊಡುಗೆಗಳನ್ನ ಸಮಾಜಕ್ಕೆ ತಿಳಿಸಬಹುದು ಎಂದರು.
ಸಮಾಜ ಬಹಳ ದೊಡ್ಡ ಸಮಾಜ. ಈ ಭೂಮಿ, ಈ ಜಗತ್ತನ್ನ ಸೃಷ್ಟಿಗೆ ಬ್ರಹ್ಮ ಹೇಗೆ ಕಾರಣನೋ, ಈ ಜಗತ್ತು ಹೇಗಿರ್ಬೇಕು ಅಂತ ಆರ್ಕಿಟೆಕ್ಟ್ ಅನ್ನ ರೂಪಿಸಿದವರು ವಿಶ್ವಕರ್ಮ. ಒಬ್ಬ ನಾನು MLA ಇನ್ನೊಂದು ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತ ಆರ್ಡರ್ ಮಾಡ್ಬಿಡ್ತೀನಿ. ಅದಕ್ಕೆ ಎಲ್ಲೆಲ್ಲಿ ಚೇರ್ ಬರಬೇಕು, ಕುರ್ಚಿ ಬರಬೇಕು, ಟಾಯ್ಲೆಟ್ ಎಲ್ಲಿ ಬರಬೇಕು, ಅಪ್ಸ್ಟೇರ್ ಎಲ್ಲಿ ಬರಬೇಕು ಅಂತ ಮಾಡೋರು ಇಂಜಿನಿಯರ್. ಹಾಗೆ ಇಡೀ ಜಗತ್ತನ್ನ ಸೃಷ್ಟಿಯ ಇಂಜಿನಿಯರ್ ವಿಶ್ವಕರ್ಮ. ಈ ವಿಶ್ವಕರ್ಮರು ಮತ್ತೆ ಬ್ರಹ್ಮ ಇಬ್ರು ಈ ಜಗತ್ತು ಎಷ್ಟು ದಿನ ಶಾಶ್ವತವಾಗಿರುತ್ತೋ ಅವತ್ವರೆಗೂ ಜನರ ಮನಸ್ಸಿನಲ್ಲಿ ನೆಲೆ ನಿಲ್ತ್ಕೋತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾವುದೇ ಒಳ್ಳೆ ಕಾರ್ಯ ಮಾಡ್ಬೇಕಾದ್ರೆ ವಿಶ್ವಕರ್ಮರು ಬೇಕು. ದೇವಾನು ದೇವತೆಗಳಿಗೆ ದೇವಸ್ಥಾನವನ್ನ ಅವ್ರು ಕುತ್ಕೊಳ್ಳೋಕೆ ಮನೆಯನ್ನ ಕಟ್ಕೊಟ್ಟವರು ವಿಶ್ವಕರ್ಮ. ಇಲ್ಲಾಂದ್ರೆ ಬ್ರಹ್ಮ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ, ಶಿವ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ ಹಿಂದೂ ಸಂಪ್ರದಾಯದಲ್ಲಿ. ವೆಂಕಟೇಶ್ವರನ್ಗೆ ಎಲ್ಲಿ ಕೂರ್ಬೇಕು ಅಂತ ಗೊತ್ತಿರ್ಲಿಲ್ಲ. ಏನ್ ರೋಡಲ್ಲಿ ಕೂರಕ್ಕಾಗತ್ತಾ, ಮರದ ಮೇಲೆ ಕೂರಕ್ಕಾಗತ್ತಾ, ಫುಟ್ಪಾತ್ ಮೇಲೆ ಕೂರಕ್ಕಾಗತ್ತಾ? ದೇವ್ರಿಗೆ ನೀನ್ ಇಲ್ಲೇ ಕೂರ್ಬೇಕು, ನಿನ್ ದೇವಸ್ಥಾನ ಇಲ್ಲೇ, ನಿನ್ ಭಕ್ತಾದಿಗಳು ಇಲ್ಲಿ ಬರ್ತಾರೆ ಅಂತ ತೋರಿಸಿದವರು ವಿಶ್ವಕರ್ಮವರು. ಅವ್ರಿಗೆ ದೇವ್ರಿಗೆ ಮನೆಯನ್ನ ಕಟ್ಟಿಕೊಟ್ಟವರು ವಿಶ್ವಕರ್ಮರು. ಅಂತಹ ಶ್ರೇಷ್ಠ ಜನಾಂಗ ಇದು. ಸಣ್ಣ ಸಣ್ಣ ಸಮುದಾಯಗಳು ಮೇಲಕ್ಕೆ ಬರಬೇಕು ಅನ್ನೋದು ನಮ್ಮ ಮುಖ್ಯಮಂತ್ರಿಗಳದ್ದು ಮತ್ತೆ ವೈಯಕ್ತಿಕವಾಗಿ ನನ್ನ ಆಸೆ ಕೂಡ. ಅದರ ದಾರಿಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ದೀವಿ. ವಿಶ್ವಕರ್ಮ ಜಯಂತಿಗೆ ಇವತ್ತು ಬರಬೇಕು ಅಂತ ನನ್ಗೆ ಹುಷಾರಿಲ್ಲ, ಬರಬೇಕು ಅಂತೇಳಿ ಬೆಳಗ್ಗೆ 9 ಗಂಟೆಯಿಂದಲೂ ಕಾರ್ಯಕ್ರಮಗಳನ್ನು ಹಾಕೊಂಡು ಬಂದಿದ್ದೀವಿ.
ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಾತನಾಡಿ, ವಿಶ್ವಕರ್ಮ ಜಯಂತಿಯು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ, ಇಡೀ ವಿಶ್ವಕ್ಕೆ ಗುರುವಾದ ದೇವಲೋಕ, ಸ್ವರ್ಗಲೋಕವನ್ನ ಹಾಗೂ ದೇವತೆಗಳಿಗೆ ವಾಹನಗಳನ್ನ ನಿರ್ಮಾಣ ಮಾಡಿ ಸೃಷ್ಟಿಕರ್ತ ಬ್ರಹ್ಮನಿಗೆ ಸಕಲ ಸೌಲಭ್ಯಗಳನ್ನು ಒದಗಿಸಿದ ನುರಿತ ಗುರು ವಿಶ್ವಕರ್ಮ. ಅವರ ಪ್ರಾಮುಖ್ಯತೆ ಹಾಗೂ ಮಹತ್ವವನ್ನ ಎಲ್ಲರೂ ಅರಿಬೇಕು ಅಂತ ತಿಳಿಸಿದ್ರು. ವಿಶ್ವಕರ್ಮ ಗುರುವು ವಾಸ್ತುಶಿಲ್ಪ ಕಲೆಯಲ್ಲಿ ಸಾಕಷ್ಟು ಕೊಡುಗೆ ನೀಡಿ ಅಪಾರ ಸಾಧನೆ ಮಾಡಿದ್ದು, ಅಂದಿನ ಕಾಲದಲ್ಲಿಯೇ ವಾಸ್ತುಶಿಲ್ಪ ಹೇಗಿರಬೇಕು ಅಂತ ಕಂಡುಕೊಂಡಿದ್ರಿಂದ ಇಡೀ ಜಗತ್ತಿನ ಮೊದಲ ಎಂಜಿನಿಯರ್ ಅಂತ ಹೇಳಬಹುದು. ಅವರನ್ನ ಪ್ರತಿಯೊಬ್ಬರೂ ಆರಾಧಿಸಬೇಕು ಎಂದರು.
ಪಿಎಂ ವಿಶ್ವಕರ್ಮ ಯೋಜನೆಯಡಿಯಲ್ಲಿ ವಿಶ್ವಕರ್ಮ ಸಮುದಾಯದ ಕರಕುಶಲ ಕೌಶಲ್ಯ, ಬಡಿಗೆ, ಕಮ್ಮಾರಿಕೆ ಸೇರಿದಂತೆ 16ಕ್ಕೂ ಹೆಚ್ಚು ಕೌಶಲ್ಯಗಳ ವೃತ್ತಿಪರರಿಗೆ ಸುಮಾರು 15ರಿಂದ 20 ದಿನಗಳ ಕಾಲ ಉಚಿತವಾಗಿ ಸೂಕ್ತ ತರಬೇತಿಯನ್ನು ನೀಡಲಾಗುವುದು. ಜೊತೆಗೆ 2% ಬಡ್ಡಿ ರಹಿತ ಸಾಲ ನೀಡಲಾಗುತ್ತೆ. ಈ ಯೋಜನೆಯಡಿಯಲ್ಲಿ ಜಿಲ್ಲೆಯಲ್ಲಿ ಸುಮಾರು 80,000 ಅರ್ಜಿಗಳು ಬಂದಿರುತ್ತೆ ಎಂದರು.
ಇದು ಕೇವಲ ಒಂದು ಸಮುದಾಯದ ಜಯಂತಿ ಅಥವಾ ಒಂದು ಸಮುದಾಯದವರು ಮಾತ್ರ ವಿಶ್ವಕರ್ಮರನ್ನ ಆರಾಧಿಸಬೇಕು ಅನ್ನೋದು ತಪ್ಪು. ಯಾಕೆಂತ ಹೇಳಿದ್ರೆ ವಿಶ್ವಕ್ಕೆ ಗುರು ಮತ್ತೆ ವಿಶ್ವಕ್ಕೆ ಜನಕ ಆಗಿರ್ತಕ್ಕಂಥವ್ರು. ಹಾಗಾಗಿ ನಾವೇನು ಎಲ್ಲವನ್ನೂ ತಿಳಿದಂಥವ್ರು, ದೇವಲೋಕವನ್ನ ಸೃಷ್ಟಿ ಮಾಡಿರುವಂಥವ್ರು, ಸ್ವರ್ಗಲೋಕವನ್ನ ಸೃಷ್ಟಿ ಮಾಡಿರುವಂಥವ್ರು, ಮತ್ತೆ ದೇವತೆಗಳಿಗೆ ಯಾವ ರೀತಿ ವಾಹನಗಳು ಇರಬೇಕು ಅನ್ನುವಂಥದ್ದನ್ನ ಸೃಷ್ಟಿ ಮಾಡಿರುವಂಥವ್ರು. ಹಾಗಾಗಿ ಇಡೀ ಒಂದು ಸೃಷ್ಟಿಯ ಕರ್ತ ಬ್ರಹ್ಮ ಅಂತ ಏನು ಕರಿತೀವಿ, ಆ ಬ್ರಹ್ಮನಿಗೆ ಎಲ್ಲ ವಿಧವಾದಂತಹ ಸೌಲಭ್ಯಗಳನ್ನ ಒದಗಿಸಿಕೊಟ್ಟಂತಹ ಅವತ್ತಿನ ಕಾಲದಲ್ಲೇ ಒಬ್ಬ ಏನು ನುರಿತವಾದಂತಹ ಒಬ್ಬ ವ್ಯಕ್ತಿ, ಒಬ್ಬ ಗುರು, ಒಬ್ಬ ಮಹಾನ್ ಗುರು ಅಂತ ನಾವು ಕರಿತೇವೆ. ಸೊ ಹಾಗಾಗಿ ಎಲ್ಲರೂ ಕೂಡ ಅವರ ಒಂದು ಮಹತ್ವವನ್ನ, ಪ್ರಾಮುಖ್ಯತೆಯನ್ನ ಅರ್ಥಕೊಳ್ಬೇಕಾಗತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ನಮ್ಮ ವಾಸ್ತುಶಿಲ್ಪದ ಬಗ್ಗೆ ನಾವೆಲ್ಲ ಮಾತನಾಡ್ತೇವೆ. ವಾಸ್ತುಶಿಲ್ಪದ ಬಗ್ಗೆ ನಾವೆಲ್ಲ ಮಾತನಾಡುವಂಥ ಸಂದರ್ಭಗಳಲ್ಲಿ ಬಹುಶಃ ಮೊದಲ ಏನು ಇಡೀ ಜಗತ್ತಿನ ಏನು ಮೊದಲ ಇಂಜಿನಿಯರ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ ವಿಶ್ವಕರ್ಮ ಅವರು ಅವತ್ತಿನ ಕಾಲದಲ್ಲೇ ವಾಸ್ತು ಹೇಗಿರಬೇಕು ಅನ್ನುವಂಥದ್ದನ್ನ ಮೂಲ ಪರಿಕಲ್ಪನೆಯನ್ನ ಹುಟ್ಟು ಹಾಕಿರುವಂಥದ್ದು. ಅದನ್ನ ನಾವೀಗ ಸೈಂಟಿಫಿಕ್ ಆಗಿ ನೋಡ್ತೀವಿ. ಈಗ ನಮ್ಮಲ್ಲಿರುವಂಥ ಏನೀಗ ಆಧುನಿಕ ಜಗತ್ತಿನಲ್ಲಿರುವಂಥ ಏನು ವಾಸ್ತುಶಿಲ್ಪಿಗಳು ಏನು ಬರ್ತಾರೆ ಅವರೆಲ್ಲರೂ ಕೂಡ ಸೈಂಟಿಫಿಕ್ ಆಂಗಲ್ ನೋಡ್ತಾರೆ. ಸೊ ಅವತ್ತಿನ ಕಾಲದಲ್ಲೇ ಒಬ್ಬ ಇಂಜಿನಿಯರ್ ಆಗಿ, ಒಬ್ಬ ಇಂಜಿನಿಯರ್ ಮಾಡುವಂಥ ಕೆಲಸ ಅವತ್ತಿನ ಕಾಲದಲ್ಲಿ ಇಂಜಿನಿಯರ್ ಆಗಿ ಯಾವ ರೀತಿ ವಾಸ್ತು ಇರಬೇಕು ಅನ್ನೋದ್ರ ಬಗ್ಗೆ, ಕಲೆ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ, ಎಲ್ಲದ್ರ ಬಗ್ಗೆ ಅವರು ಒಂದು ಮಹತ್ತವಾದಂಥ ಒಂದು ಸಾಧನೆಯನ್ನ, ಕೊಡುಗೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾವೆಲ್ಲರೂ ಅದನ್ನ ಅರ್ಥಕೊಳ್ಬೇಕು ಮತ್ತು ಅವ್ರನ್ನ ಪ್ರತಿಯೊಬ್ಬರು ಕೂಡ ಆರಾಧಿಸ್ಬೇಕು ಅನ್ನೋದು ನನ್ನ ಮೊದಲ ಮಾತು. ಎರಡನೇದಾಗಿ ಏನು ವಿಶ್ವಕರ್ಮ ಜನಾಂಗ ಏನಿದೆ ಅದ್ರ ಬಗ್ಗೆ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಮಗೆಲ್ಲ ತಿಳಿದಂತೆ ಈಗ PM Vishwakarma ಯೋಜನೆ ಅಂತ ಇದೆ. ಬಹಳ ಒಳ್ಳೆಯ ಯೋಜನೆ. ಆ ಯೋಜನೆಯಲ್ಲಿ ಬಹಳ ಮುಖ್ಯವಾಗಿ ಕರಕುಶಲ ಏನು ಕೌಶಲ್ಯವನ್ನು ಹೊಂದಿರುವಂತಹ ಶಿಲ್ಪಿಗಳಾಗಿರ್ಬೋದು, ಬಡಗಿಗಳಾಗಿರ್ಬೋದು, ಕಮ್ಮಾರರಾಗಿರ್ಬೋದು, ಯಾವುದೇ ರೀತಿಯ ಸುಮಾರು 16ಕ್ಕೂ ಹೆಚ್ಚು ಏನು ಕೌಶಲ್ಯ ಹೊಂದಿರತಕ್ಕಂಥ ವೃತ್ತಿಪರ ಹೊಂದಿರುವಂಥ ವ್ಯಕ್ತಿಗಳಿದ್ದಾರೆ. ಆ ವ್ಯಕ್ತಿಗಳಿಗೆ ನೋಂದಣಿಯನ್ನ ಮಾಡಿಕೊಂಡ್ರೆ ಅವರಿಗೆ ವಿಶೇಷವಾಗಿ ಇನ್ನೂ ಕೂಡ ಅವರ ಪ್ರತಿಭೆಯನ್ನ, ಅವ್ರ ಕೌಶಲ್ಯವನ್ನು ಹೆಚ್ಚು ಮಾಡುವಂಥ ನಿಟ್ಟಿನಲ್ಲಿ ಸೂಕ್ತವಾದಂಥ ತರಬೇತಿಯನ್ನು ಕೊಡಲಾಗುತ್ತೆ ಒಂದು.
ಎರಡನೇದಾಗಿ ಅವರಿಗೆ 2% ಬಡ್ಡಿ ರಹಿತ 2% ಒಂದು ಇಂಟ್ರೆಸ್ಟ್ನಲ್ಲಿ ಸಾಲವನ್ನು ಕೊಡಿಸಲಾಗ್ತದೆ. ಮತ್ತು ಸುಮಾರು 15ರಿಂದ 20 ದಿನ ಅವರಿಗೆ ಉಚಿತವಾದಂಥ ತರಬೇತಿಯನ್ನು ಕೊಡಲಾಗ್ತದೆ. ಸರಿಸುಮಾರು ನಮ್ಮ ಜಿಲ್ಲೆಯಲ್ಲಿ 80,000ಕ್ಕೂ ಹೆಚ್ಚು ಅರ್ಜಿಗಳು ಬಂದಿದೆ ಇದರ PM Vishwakarma ಯೋಜನೆಯಲ್ಲಿ. ಸೊ ಅದರ ಸದುಪಯೋಗವನ್ನು ತಾವೆಲ್ಲ ಪಡ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ವೇದ ಬ್ರಹ್ಮಶ್ರೀ ಕೆ ರಾಘವೇಂದ್ರ ಸ್ಥಪತಿಗಳು ಅವರು ಉಪನ್ಯಾಸವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ನಗರಸಭೆ ಅಧ್ಯಕ್ಷ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ವಿಶ್ವಕರ್ಮ ವೇದಿಕೆಯ ಅಧ್ಯಕ್ಷ ತಿರುಮಲಾಚಾರ್ಯ, ಮುಖಂಡರುಗಳಾದ ಎಲ್ ಸಂದೇಶ್, ಸುದರ್ಶನ್, ರಮೇಶ್, ಪ್ರೊಫೆಸರ್ ಯೋಗ ನರಸಿಂಹಾಚಾರಿ, ಶ್ರೀನಿವಾಸ ಮೂರ್ತಿ, ಸತೀಶ್, ನಾಗರಾಜು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.